ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಭಾರತ್ ರೈಸ್ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದು ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾವ ಟೈಮ್ನಲ್ಲಿ ಸಿಗುತ್ತೆ, ಯಾವ ಸಿಟಿನಲ್ಲಿ ಸಿಗುತ್ತೆ, ಹಳ್ಳಿ ಕಡೆ ಸಿಗುತ್ತಾ, ಪಂಚಾಯತಿನಲ್ಲಿ ಸಿಗುತ್ತಾ, ತಾಲೂಕು ಆಫೀಸಲ್ಲಿ ಸಿಗುತ್ತಾ, ಅಥವಾ ದಾಖಲಾತಿಗಳು ಏನೇನ್ ಬೇಕು, ಬಿ ಪಿ ಎಲ್ ಕಾರ್ಡ್ ಇರಬೇಕಾ, ಎ ಪಿ ಎಲ್ ಕಾರ್ಡ್ ಇರಬೇಕಾ, ಅಂತ್ಯೋದಯ ಕಾರ್ಡ್ ಅವರಿಗೆ ಕೊಡ್ತಾರಾ ಅಥವಾ ಕೊಡೋದಿಲ್ವಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಇದ್ರ ಫ್ರೈ ಪ್ರೈಸ್ ಎಷ್ಟು, ಒಬ್ರಿಗೆ ಎಷ್ಟು ಕೆಜಿ ಕೊಡ್ತಾರೆ, ಇದ್ರ ಬಗ್ಗೆ ಎ ಟು ಝೆಡ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸರ್, ಈ ವಿಡಿಯೋದಲ್ಲಿ ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಈ ವಿಡಿಯೋ ಅಟ್ಲೀಸ್ಟ್ ಒಂದು ನೂರು ಜನ ಆದ್ರೂ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಈ ಟಾರ್ಗೆಟ್ ಕೊಡ್ತಾ ಇದ್ದೀನಿ, ಅಟ್ಲೀಸ್ಟ್ ನೂರಕ್ಕಾದ್ರೂ ರೀಚ್ ಮಾಡಿಸಿ ದಯವಿಟ್ಟು. ಏನಕ್ಕೋಸ್ಕರ ಅಂದ್ರೆ ನಾನು ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದ್ದೀನಿ. ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಲೈಕ್ಸ್ ಆದ್ರೂ ಬಂದ್ರೆ ನನಗೊಂದು ಮೋಟಿವೇಟ್ ಸಿಗುತ್ತೆ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ಭಾರತ್ ರೈಸ್ ಎಲ್ಲಿ ಸಿಗುತ್ತೆ, ಇದನ್ನ ಏನಕ್ಕೋಸ್ಕರ ಬಿಟ್ಟಿರೋದು ಅಂದ್ರೆ ಬಹಳ ಜನರಿಗೆ ಅನುಕೂಲ ಆಗಲಿ. ಅದೇ ರೀತಿ ಅಕ್ಕಿ ರೇಟ್ ಈಗಾಗಲೇ ಗಗನಕ್ಕೇರಿದೆ. ಸುಮಾರು ಅರವತ್ತು ರೂಪಾಯಿ ಮಿನಿಮಮ್ ಕೆಜಿ ಸಣ್ಣ ಅಕ್ಕಿ ಅರವತ್ತು ರೂಪಾಯಿ ಸಿಗುತ್ತೆ. ಬಟ್ ಆ ಅಕ್ಕಿನ ಅಷ್ಟು ಪ್ರೈಸ್ ಕೊಟ್ಟು ನಾವು ಖರೀದಿ ಮಾಡಿ ನಾವು ಇಪ್ಪತ್ತೈದು ಕೆಜಿಗೆ ಸುಮಾರು ಸಾವಿರದ ಮುನ್ನೂರು ರೂಪಾಯಿಂದ ಸ್ಟಾರ್ಟು. ಈಗ ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಗಂಟನೂ ಅಕ್ಕಿ ಪ್ರೈಸ್ ಇದೆ. ಬಟ್ ಆದ್ರೆ ಮೇನ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಇಪ್ಪತ್ತೈದು ಕೆಜಿ ಒಂದೂವರೆ ಸಾವಿರ ಕೊಟ್ಟು ತಗೊಳ್ಳೋ ಬದಲು ಅದೇ ಅಕ್ಕಿನ ಒಂದು ಐವತ್ತು ಕೆಜಿ ಅಕ್ಕಿ ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಸಿಗುತ್ತೆ. ಅರ್ಥ ಆಯ್ತಾ? ಐವತ್ತು ಕೆ ಜಿ ಅಕ್ಕಿ, ಅದು ಈ ಒಂದು ಭಾರತ್ ಅಕ್ಕಿ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸು ಸುಮಾರು ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಇರ್ತದೆ. ಹತ್ತು ಕೆ ಜಿಯ ಬ್ಯಾಗ್ಗಳಲ್ಲಿ ನಿಮಗೆ ಸಪ್ಲೈನ ಕೊಡ್ತಾರೆ. ಹತ್ತು ಕೆ ಜಿ ಇನ್ನೂರ ತೊಂಬತ್ತು ರೂಪಾಯಿ ಇರ್ತದೆ ಅದ್ರ ಬೆಲೆ. ಅದೇ ರೀತಿ ನೀವು ಇನ್ನೂರ ತೊಂಬತ್ತು ರೂಪಾಯಿನ ಕೊಟ್ಟು ನೀವು ಖರೀದಿಯನ್ನು ಮಾಡ್ಬೋದು. ಹತ್ತು ಕೆ ಜಿದು ಬಿಟ್ಟರೆ ಮಿನಿಮಮ್ ಅಂದರೂ ಐದು ಕೆ ಜಿದು ಒಂದು ಬ್ಯಾಗ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ನೀವು ಈ ಥರ ನೀವು ಅಕ್ಕಿಯನ್ನು ನೀವು ಪರ್ಚೇಸನ್ನು ಮಾಡ್ಬೋದು. ಇದಕ್ಕೆ ದಾಖಲಾತಿಗಳು ಏನಾದರೂ ಕೇಳ್ತಾರಾ ಅಂತ ನಿಮ್ಗೊಂದು ಡೌಟ್ ಬರ್ಬೋದು. ದಯವಿಟ್ಟು ದಾಖಲಾತಿಗಳಾಗಲಿ ಏನು ಡಾಕ್ಯುಮೆಂಟ್ಸ್ಗಳು ಏನೂ ಕೇಳೋದಿಲ್ಲ. ಜಸ್ಟ್ ನಿಮ್ಮ ಹೆಸರು ಮತ್ತು ಫೋನ್ ನಂಬರು ಇಷ್ಟು ಕಂಪಲ್ಸರಿಗೆ ಇರಲೇಬೇಕಾಗುತ್ತೆ. ನಿಮ್ಮ ಹತ್ರ B P L card, Aadhaar card, but ಬೇರೆ ಏನೇ ಡಾಕ್ಯುಮೆಂಟ್ಸ್ ಏನು ಸಹ ಕೇಳೋದಿಲ್ಲ. ಬಟ್ ಫ್ಯೂಚರಲ್ಲಿ ಕೇಳುವಂಥ ಒಂದು ಸಾಧ್ಯತೆಗಳು ಬರಬಹುದು. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ಪ್ರೆಸೆಂಟಾಗಿ ಈ ಅಕ್ಕಿ ಎಲ್ಲಿ ಸಿಗುತ್ತೆ ಅಂದ್ರೆ ಮೇಯ್ನಾಗಿ ನಿಮ್ಮ ಸಿಟಿಗಳಲ್ಲೂ ಒಂದು ವಾಹನಗಳಲ್ಲಿ ಸಪ್ಲೈಯನ್ನು ಕೊಡ್ತಾ ಇರ್ತಾರೆ. ದಯವಿಟ್ಟು ಅಬ್ಸರ್ವ್ ಮಾಡಿ, ಅರ್ಥ ಆಯ್ತಾ? ಸಿಟಿ ಕಡೆ, ಟೌನ್ ಕಡೆ ಹೋದಾಗ ಈ ಒಂದು ಸರ್ಕಾರಿ ಜಾಗಗಳಲ್ಲಿ ಅಥವಾ ಸರ್ಕಾರಿ ಒಂದು ಆಫೀಸ್ಗಳು ಏನಿರ್ತದೋ ಅಲ್ಲಿ ಒಂದು ವಿಸಿಟ್ ಮಾಡಿ ನೋಡಿ. ಅದೇ ರೀತಿ ರೋಡ್ ಸೈಡ್ಗಳಲ್ಲಿ ಕೆಲವೊಂದು ಸರಿ ಮಾರ್ತಾ ಇರ್ತಾರೆ. ನನಗೂ ಇವತ್ತು ಅಕ್ಕಿ ಸಿಕ್ಕಿರೋದು ರೋಡ್ ಸೈಡ್ನಲ್ಲಿ, ಅರ್ಥ ಆಯ್ತಾ? ಎಲ್ಲ ಒಂದು ಸೈಡಲ್ಲಿ ಫೋರ್ ವೀಲರ್ ಗಾಡಿನಲ್ಲಿ ಮಾರ್ತಾ ಇದ್ರು, ಅಲ್ಲಿ ನಾನು ತಂದೆ ಅಕ್ಕಿ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅಕ್ಕಿ ಸಣ್ಣ ಅಕ್ಕಿ ಇರ್ತದ, ದಪ್ಪ ಅಕ್ಕಿ ಇರ್ತದ, ಅಕ್ಕಿ ಕ್ವಾಲಿಟಿ ಹೇಗಿರ್ತದೆ, ಅದೇ ರೀತಿ ಅಕ್ಕಿನ ತಗೊಳ್ಬಹುದಾ ತಗೊಳ್ಬಾರ್ದಾ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಆ ಅಕ್ಕಿಯ ಒಂದು ರಿವ್ಯೂ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಕ್ಕಿ ನಿಮಗೆ ಪ್ರೆಸೆಂಟಾಗಿ ಪೂರ್ತಿ ಲೈವ್ನಲ್ಲೇ ತೋರಿಸ್ತೀನಿ, ಅರ್ಥ ಆಯ್ತಾ? ಅಕ್ಕಿ ಯಾವ ಥರ ಇದೆ, ಜಸ್ಟ್ ಹತ್ತು ಕೆ ಜಿ ಮೂಟೆ ಅಷ್ಟೇ, ಬಟ್ ದೊಡ್ಡ ಮೂಟೆ ಅಂತ ಅಲ್ಲ ಅಲ್ವೇ ಅಲ್ಲ. ಬಟ್ ಒಬ್ಬರಿಗೆ ಸುಮಾರು ಎಷ್ಟು ಬೇಕಾದರೂ ಅಕ್ಕಿಯನ್ನು ತೊಗೊಳ್ಬೋದು. ಈ ರೀತಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಒಬ್ಬರು ಸುಮಾರು ಐವತ್ತು ಕೆ ಜಿ ತೊಗೋಬೋದು, ನೂರು ಕೆ ಜಿ ಆದರೂ ತಗೋಬೋದು. ನೀವು ಒಬ್ಬರೇ ದುಡ್ಡು ಕೊಡ್ತೀನಿ ಅಂದ್ರೆ ಎಲ್ಲನೂ ಕೊಟ್ಬಿಡ್ತಾರೆ, ಅರ್ಥ ಆಯ್ತಾ?
ಅಷ್ಟು ಒಂದು ಇದು ಮಾಡಿದ್ದಾರೆ. ಬಟ್ ಇದನ್ನು ಕಂಟ್ರೋಲ್ ಮಾಡೋದು ತುಂಬ ಒಳ್ಳೆಯದು. ಒಂದು ರೇಷನ್ ಕಾರ್ಡ್ಗೆ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಒಬ್ಬೊಬ್ರಿಗೆ ಒಂದೊಂದು ಹತ್ತು ಹತ್ತು ಕೆ ಜಿ ಕೊಟ್ಟರೆ ತುಂಬ ಉತ್ತಮ ಅಂತ ಹೇಳ್ಬೋದು. ನಾನು ಇವತ್ತು ಖರೀದಿ ಮಾಡಿರುವಂಥದ್ದು ಸುಮಾರು ಐವತ್ತು ಕೆ ಜಿ ಅಕ್ಕಿಯನ್ನು ಖರೀದಿ ಮಾಡಿದ್ದೀನಿ. ಅದರಲ್ಲಿ ಜಸ್ಟ್ ಒಂದು ಹತ್ತು ಕೆ ಜಿ ಪ್ಯಾಕಿಂಗ್ ಮಾಡಿರುವಂಥ ಒಂದು ಪ್ಯಾಕಿಂಗನ್ನು ತಂದಿದ್ದೀನಿ. ಬಟ್ ಆದರೆ ಈ ಅಕ್ಕಿ ಯಾವ ರೀತಿ ಇರ್ತದೆ, ಅದೇ ರೀತಿ ಏನು ಕ್ವಾಲಿಟಿ ಇದೆ ಅಕ್ಕಿದು, ಇದನ್ನು ತೊಗೊಳ್ಬೋದಾ ತಗೊಳ್ಬಾರ್ದಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಇವಾಗ ಅಕ್ಕಿ ನಿಮಗೆ ನೋಡಿದ್ರೆ ಕೂಡಲೇ ಒಂದು ಕ್ಲಾರಿಟಿ ಬರ್ತದೆ. ಬನ್ನಿ ಗಾಯ್ಸ್, ತೋರಿಸ್ತಾ ಹೋಗ್ತಾನೆ. ಸರ್, ಭಾರತ್ ರೈಸ್ದು ಒಂದು ಪ್ಯಾಕಿಂಗ್ ಈ ರೀತಿ ಇರ್ತದೆ. ನೋಡೋದಕ್ಕೆ ನಿಮಗೆ ಪ್ಯಾಕಿಂಗ್ ಈ ರೀತಿ ಸಿಗ್ತದೆ. ಬಟ್ ಆದರೆ ಇದು ಹತ್ತು ಕೆ ಜಿ ಒಂದು ಪ್ಯಾಕೆಟ್ ಅಂತ ಹೇಳ್ಬೋದು. ಇದ್ರ ಬೇ ಇದ್ರ ಮೇಲೆ per K G twenty nine rupees ಅಂತ ಹಾಕಿರ್ತಾರೆ. ಬಟ್ ಟೆನ್ ಕೆ ಜಿಸ್ಗೆ ಅಂದರೆ ಹತ್ತು ಕೆ ಜಿಗೆ ಸುಮಾರು ಇನ್ನೂರ ತೊಂಬತ್ತು ರೂಪಾಯಿ ಅಂತ ಅದ್ರ ಮೇಲೆ ಒಂದು ಎಮ್ ಆರ್ ಪಿಯನ್ನು ಹಾಕಿರ್ತಾರೆ. ಬಟ್ ಅದಕ್ಕಿಂತ ಜಾಸ್ತಿ ಒಂದು ರೂಪಾಯಿನೂ ಸಹ ನೀವು ಕೊಡೋದಕ್ಕೆ ಹೋಗ್ಬಾರ್ದು. ಕೊಟ್ಟರೆ ಅಂದರೆ ನೀವು ಕೆಟ್ಟರೆ ಅಂತ ಅರ್ಥ ಅರ್ಥ ಆಯ್ತಾ? ದಯವಿಟ್ಟು ಆ ಥರ ಏನೋ ಸನ್ನಿವೇಶ ಬಂದರೆ ದಯವಿಟ್ಟು ಕಂಪ್ಲೇಂಟು ಸಹ ನೀವು ರೈಸ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಪ್ಯಾಕಿಂಗ್ ಈ ರೀತಿ ಇದೆ. ಬನ್ನಿ ಇದನ್ನು ಓಪನ್ ಮಾಡೋಣ, ಅಕ್ಕಿ ಯಾವ ಕ್ವಾಲಿಟಿ ಇದೆ ಚೆಕ್ ಮಾಡೋಣ. ಸೊ ಅದರ ನೋಡ್ತಾ ಇದ್ದೀರಲ್ಲ, ಅಕ್ಕಿ ಮೂಟೆ ಹಿಂಗಿದೆ. ಹಿಂಗೆ ಕುಯ್ದು ಬಿಡೋಣ. ಹಿಂಗೆ ಓಪನ್ ಮಾಡಿದ್ರೆ ಏನು ಗುರು ಓಪನ್ ಆಗಲ್ಲ ಇದು. ಎಳೆದ್ರೆ ಬರ್ತದಲ್ವ ಮೂಟೆ ಇದು, ಬಟ್ ಇದು ಬರ್ತಾನೆ ಇಲ್ವಲ್ಲ, ಹೆಂಗೆ ಗುರು ಕತೆ ಇದು? ಹಾಂ, ಬಂತು ಗುರು. ಅಕ್ಕಿ ಸೇಮ್ ಇದು ಯಾವ ರೀತಿ ಇದೆ ಅಂದರೆ ಸೇಮ್ ಡಿಪೋ ಅಕ್ಕಿ ಯಾವ ರೀತಿ ಇರ್ತದೋ ಅದೇ ರೀತಿ ಇದೆ. ಬಟ್ ಅದಕ್ಕಿಂತ ಒಂದು ಗುಡ್ ಕ್ವಾಲಿಟಿಯನ್ನು ಒಂದಿದೆ ಅಕ್ಕಿ ಇದು, ತುಂಬ ಚೆನ್ನಾಗಿದೆ. ಅರ್ಥ ಆಯ್ತಾ? ನೋಡ್ತಾ ಇದ್ದೀರಾ ಅಂದರೆ ಧೂಳು ಇಡ್ಸಿರೋದಾಗಲಿ ಅಥವಾ ಧೂಳು ಧೂಳಾಗಿ ಈ ಸೊಸೈಟಿಲಿ ಕೊಡ್ತಾರಲ್ಲ ಧೂಳು ಧೂಳು, ಈ ಥರ ಧೂಳಾಗಲಿ ಒಂದು ಕಸ ಆಗಲಿ ಒಂದು ಕಡ್ಡಿ ಕಸ ಒಂಚೂರು ಅಷ್ಟೇ, ಎಲ್ಲ ಕ್ಲೀನಾಗಿ ಇದೆ ಅಕ್ಕಿ. ಬಟ್ ಇದು ಡಿಪೋ ಅಕ್ಕಿನೇ, ದಪ್ಪ ಅಕ್ಕಿನೇ ಇದು. ಬಟ್ ಯೂಸ್ ಮಾಡ್ಬೋದು, ಹಳ್ಳಿ ಜನರಿಗೆಲ್ಲ ಬಡವರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ತುಂಬ ಚೆನ್ನಾಗಿದೆ ಅಕ್ಕಿ. ನೋಡ್ತಾ ಇದ್ದೀರಲ್ಲ ನೋಡ್ತಾ ಇದ್ದೀರಲ್ಲ ಅಕ್ಕಿ ದಪ್ಪ ಅಕ್ಕಿ ಇದು. ಬಟ್ ಆದರೆ ಸೂಪರಾಗಿದೆ. ಡಿಪೋವಲ್ಲಿ ಏನು ಕೊಡ್ತಾರೆ ಅಕ್ಕಿ, ಇದೇ ಅಕ್ಕಿ ಕೊಡ್ತಾ ಇರೋದು. ಬಟ್ ಇಲ್ಲೂ ಸಹ ಇದೇ ಅಕ್ಕಿ ಕೊಡ್ತಾ ಇರೋದು. ಬಟ್ ಈ ಅಕ್ಕಿ ತುಂಬ ನೀಟಾಗಿದೆ, ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ. ಇದನ್ನು ಪರ್ಚೇಸ್ ಮಾಡಿ ಆರಾಮಾಗಿ ತೊಗೊಳ್ಬೋದು. ಪ್ರತಿಯೊಬ್ಬರು ಸಹ, ಪ್ರತಿಯೊಬ್ಬ ಬಡವರಿಗೂ ಸಹ ಅನುಕೂಲ ಆಗುತ್ತೆ. ಬಟ್ ಆದರೆ ತುಂಬ ನೀಟಾಗಿದೆ, ಇನ್ನೇನು ಇಲ್ಲ ಪ್ರಾಬ್ಲಮ್ ಸಮಸ್ಯೆ. ಬಟ್ ಸೊಸೈಟಿಲಿ ಎಲ್ಲ ಕಲ್ಸೋಗಿರ್ತದೆ, ಧೂಳು ಅದರಲ್ಲಿ ಸಿಕ್ಕಾಪಟ್ಟೆ ಇರ್ತದೆ.